ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಇನ್ನು ಮುಂದೆ ದ್ವಿದಳ ಧಾನ್ಯಗಳನ್ನ ಹೆಚ್ಚಾಗಿ ಬೆಳೆದ್ರೆ ರೈತರಿಗೆ ಲಾಟರಿ ಗ್ಯಾರಂಟಿ. ಎಷ್ಟಾದ್ರೂ ಬೆಳೆಯಿರಿ, ನಾವು ಕೊಂಡುಕೊಳ್ತೀವಿ ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮುಂದೆ ಬಂದಿರೋದ್ಯಾಕೆ? ಅದರಲ್ಲೂ ರಾಜ್ಯ ಸರ್ಕಾರ ತೊಗರಿಗೆ ಕನಿಷ್ಠ ಬೆಂಬಲ ಬೆಲೆ ಫಿಕ್ಸ್ ಮಾಡಿ ಹೆಚ್ಚು ತೊಗರಿ ಬೆಳೆದು ದುಡ್ಡು ಮಾಡಿ ಅಂತಿರೋದ್ಯಾಕೆ? ರೈತರು ಒಂದು ವೇಳೆ ದ್ವಿದಳ ಧಾನ್ಯಗಳನ್ನ ಹೆಚ್ಚಾಗಿ ಬೆಳೆದ್ರೆ ಜೇಬು ತುಂಬಿಸಿಕೊಳ್ಳೋದಷ್ಟೇ ಅಲ್ಲ, ಕೃಷಿ ಭೂಮಿಗೆ ಫ್ರೀಯಾಗಿ ಗೊಬ್ಬರ ಹಾಕ್ಬೋದು ಗೊತ್ತಾ? ಹಾಗಾದ್ರೆ ಅಷ್ಟಕ್ಕೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ತಮ್ಮ ತಮ್ಮ ಬಜೆಟ್ನಲ್ಲಿ ದ್ವಿದಳ ಧಾನ್ಯ ಬೆಳೆಯಲು ರೈತರಿಗೆ ಯಾಕಿಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ? ಎಷ್ಟಾದ್ರೂ ಬೆಳೆಯಿರಿ, ನಾವು ಕೊಂಡುಕೊಳ್ತೀವಿ ಅಂತ ಹೇಳ್ತಾ ಇರೋದು ಯಾಕೆ? ಬೇಳೆಕಾಳುಗಳಿಂದ ಸರ್ಕಾರಕ್ಕೆ ಏನ್ ಲಾಭ? ಹಾಗಾದ್ರೆ ರೈತರು ಇನ್ನು ಮುಂದೆ ಬೇಳೆಕಾಳುಗಳನ್ನ ಬೆಳೆದ್ರೆ ರೈತರ ಕೃಷಿ ಜೀವನಕ್ಕೆ ಎಷ್ಟು ಅನುಕೂಲಕರವಾಗುತ್ತೆ? ಬನ್ನಿ ನೋಡೋಣ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಮಂಡನೆ ಮಾಡಿರುವ ಕೇಂದ್ರ ಬಜೆಟ್ನಲ್ಲಿ ರೈತರಿಗೆ ತೊಗರಿ ಮತ್ತೆ ಉದ್ದು, ಮಸೂರ್ ಅಂತಂದ್ರೆ ಈ ದ್ವಿದಳ ಧಾನ್ಯಗಳನ್ನ ರೈತರು ಹೆಚ್ಚಾಗಿ ಬೆಳೆದ್ರೆ ಪ್ರೋತ್ಸಾಹ ಧನವನ್ನ ಕೊಡ್ತೀವಿ, ಮತ್ತೆ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ನಾವು ಬೇಳೆಕಾಳುಗಳನ್ನ ಪಡಿತೀವಿ, ಎಷ್ಟಾದ್ರೂ ನೀವು ಬೆಳೆದ್ರೂ ಸಹಿತ ನಾವು ಕೊಂಡುಕೊಳ್ತೀವಿ, ನಮ್ಮ ಸರ್ಕಾರ ಇರೋವರೆಗೂ ಕೂಡ ನೀವು ದ್ವಿದಳ ಧಾನ್ಯಗಳನ್ನ ಧೈರ್ಯದಿಂದ ಬೆಳಿಬಹುದು ಅಂತ ಹೇಳಿ ಕೇಂದ್ರ ಸರ್ಕಾರ ದೇಶದ ರೈತರಿಗೆ ಅಭಯ ನೀಡಿತ್ತು. ಸೊ ನಿನ್ನೆ ನಡೆದಿರುವಂತಹ ರಾಜ್ಯ ಬಜೆಟ್ ಅಲ್ಲೂ ಸಹಿತ ಅದುವೇ ರಿಪೀಟ್ ಆಗಿರೋದು. ಅಂತಂದ್ರೆ ದ್ವಿದಳ ಧಾನ್ಯಗಳ ಮೇಲೆಯೇ ರಾಜ್ಯ ಸರ್ಕಾರವೂ ಕೂಡ ಆದ್ಯತೆಯನ್ನ ನೀಡಿದೆ. ಅಂತಂದ್ರೆ ಅದರಲ್ಲೂ ತೊಗರಿ ಬೆಳೆಯಿರಿ ಹೆಚ್ಚಾಗಿ ಅಂತಂದ್ರೆ ನಮ್ಮ ಒಂದು ರಾಜ್ಯದಲ್ಲಿ ಹೆಚ್ಚಾಗಿ ತೊಗರಿನ ಬೆಳೆಯುವಂತ ರೈತರಿದ್ದಾರೆ. ಸೊ ಹೀಗಾಗಿ ಅದನ್ನ ಎನ್ಕ್ಯಾಚ್ ಮಾಡ್ಕೊಂಡಿರುವಂತಹ ಸಿದ್ದರಾಮಯ್ಯ ಅವರು ಹೆಚ್ಚು ತೊಗರಿನ ಬೆಳೆಯಿರಿ, ತೊಗರಿನ ನೀವು ಹೆಚ್ಚಾಗಿ ಬೆಳೆದ್ರೆ ವೇಸ್ಟ್ ಅಂತೂ ಆಗುದಿಲ್ಲ, ಕನಿಷ್ಠ ಬೆಂಬಲ ಬೆಲೆಗೆ ನಾವು ಅದನ್ನ ಪಡೆದುಕೊಳ್ತೀವಿ. ಇನ್ನು ನಿನ್ನೆ ರಾಜ್ಯ ಬಜೆಟ್ನಲ್ಲೂ ಸಹಿತ ಸಿಎಂ ಸಿದ್ದರಾಮಯ್ಯ ಅವರು ದ್ವಿದಳ ಧಾನ್ಯ ಅದರಲ್ಲೂ ತೊಗರಿಗೆ ಹೆಚ್ಚು ಆದ್ಯತೆಯನ್ನ ಕೊಟ್ಟಿದ್ದಾರೆ. ರೈತರು ಅಂತಂದ್ರೆ ನಮ್ಮ ಒಂದು ರಾಜ್ಯದಲ್ಲಿ ನೀವು ಗಮನಿಸಿರ್ಬೋದು, ಹೆಚ್ಚಾಗಿ ತೊಗರಿಯನ್ನ ಬೆಳೀತಾರೆ. ಸೊ ಹೀಗಾಗಿ ರೈತರ ಒಂದು ಅನುಕೂಲ ಮತ್ತು ನಮ್ಮ ಒಂದು ವಾತಾವರಣದ ಮೇರೆಗೆ ರಾಜ್ಯ ಸರ್ಕಾರ ಹೆಚ್ಚು ತೊಗರಿನ ಬೆಳೆಯಲು ಪ್ರೋತ್ಸಾಹವನ್ನ ನೀಡ್ತಾ ಇದೆ. ನೀವು ಗಮನಿಸಿರ್ಬೋದು, ಕನಿಷ್ಠ ಬೆಂಬಲ ಬೆಲೆಯನ್ನು ಕೂಡ ಘೋಷಣೆಯನ್ನ ಮಾಡಿದೆ ರಾಜ್ಯ ಸರ್ಕಾರ. ಎಷ್ಟಾದ್ರೂ ಬೆಳೆಯಿರಿ ಕಣ್ರಿ, ನೀವು ಎಷ್ಟು ಬೆಳೆದ್ರೂ ಸಹಿತ ನಾವು ಕೊಂಡುಕೊಳ್ತೀವಿ ಅಂತ ಹೇಳಿ ಕನಿಷ್ಠ ಬೆಂಬಲ ಬೆಲೆಯನ್ನು ಕೂಡ ಘೋಷಣೆ ಮಾಡಿದೆ. ಮೊದಲನೇದಾಗಿ ಈಗ ಕೇಂದ್ರ ಸರ್ಕಾರದ ಉದ್ದೇಶ ಏನು? ಯಾಕೆ ದ್ವಿದಳ ಧಾನ್ಯಗಳನ್ನ ನೀವು ಹೆಚ್ಚಾಗಿ ಬೆಳೆಯಿರಿ, ನಾವು ಪಡೆದುಕೊಳ್ತೀವಿ, ನಾವು ಕೊಂಡುಕೊಳ್ತೀವಿ, ಧೈರ್ಯ ಮಾತ್ರ ಮಾಡಿ ನೀವು ಅಂತ ಹೇಳಿ ದೇಶದ ರೈತರಿಗೆ ಇಷ್ಟೊಂದು ಧೈರ್ಯ ನೀಡ್ತಾ ಇರೋದು ಯಾಕೆ ಅಂತಂದ್ರೆ, ಈ ದ್ವಿದಳ ಧಾನ್ಯಗಳನ್ನ ರೈತರು ಬೆಳೆದ್ರೆ ಕೇಂದ್ರ ಸರ್ಕಾರಕ್ಕೆ ಏನ್ ಲಾಭ ಆಗುತ್ತೆ ಅನ್ನೋದನ್ನ ನಾವು ಮೊದಲೇದಾಗಿ ನೋಡ್ತಾ ಹೋಗೋಣ. ನೋಡಿ, ಬೇಳೆಕಾಳುಗಳಲ್ಲಿ ಆತ್ಮನಿರ್ಭರತೆಯನ್ನ ಕಾಯ್ದುಕೊಳ್ಳೋದು ಇಲ್ಲಿ ಮೂಲ ಉದ್ದೇಶ ಆಗಿದೆ ಕೇಂದ್ರ ಸರ್ಕಾರದ್ದು. ಬೇಳೆಕಾಳುಗಳನ್ನ ಬೆಳೆಯುವಲ್ಲಿ ನಾವು ಸ್ವಾವಲಂಬನೆಯನ್ನ ಹೊಂದಬೇಕು, ನಮ್ಮಲ್ಲಿ ಹೆಚ್ಚಿನ ಸ್ಟೋರೇಜ್ ಇರಬೇಕು, ಬೇರೆ ದೇಶದಿಂದ ಆಮದು ಮಾಡಿಕೊಳ್ಳುವುದು ನಿಲ್ಲಬೇಕು. ನಮ್ಮ ದೇಶದಲ್ಲಿ ದ್ವಿದಳ ಧಾನ್ಯ ಬೆಳೆಯುವ ರೈತರ ಸಂಖ್ಯೆ ಕ್ಷೀಣಿಸ್ತಾ ಇರೋ ಕಾರಣಕ್ಕಾಗಿ ಅಂತಂದ್ರೆ ರೈತರು ಈಗ ತೊಗರಿ ಮತ್ತೆ ಉದ್ದು ಮತ್ತೆ ಈ ಮಸೂರ್ ಅಂತಂದ್ರೆ ಒಟ್ಟಿನಲ್ಲಿ ದ್ವಿದಳ ಧಾನ್ಯಗಳನ್ನ ಬೆಳೆಯಲು ರೈತರು ಮನಸ್ಸು ಮಾಡ್ತಾ ಇಲ್ಲ. ಹಾಗಾಗಿ ಅವರಿಗೆ ಪ್ರೋತ್ಸಾಹಧನ ಕನಿಷ್ಠ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡುವ ಮೂಲಕ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ದಾಸ್ತಾನು ಹೆಚ್ಚಾಗಬೇಕು. ನೋಡಿ, ದ್ವಿದಳ ಧಾನ್ಯಗಳ ಕೊರತೆ ಆಗ್ತಾ ಇರೋ ಕಾರಣಕ್ಕಾಗಿ ಈಗ ದೇಶದ ಜನತೆಗೆ ಈ ದ್ವಿದಳ ಧಾನ್ಯಗಳು ಬೇಕೇ ಬೇಕು. ನೋಡಿ, ಈ ದ್ವಿದಳ ಧಾನ್ಯದಲ್ಲಿ ಹೆಚ್ಚು ಪೌಷ್ಟಿಕಾಂಶ ಸಿಗುತ್ತೆ. ಸೊ ಈಗ ಇತ್ತೀಚಿನ ರೈತರು ದ್ವಿದಳ ಧಾನ್ಯಗಳನ್ನ ಹೆಚ್ಚಾಗಿ ಬೆಳೆಯಲು ಮನಸ್ಸು ಮಾಡ್ತೇ ಇರೋ ಕಾರಣಕ್ಕಾಗಿ ಅಂತಂದ್ರೆ ಬೆಂಬಲ ಬೆಲೆ ಇಲ್ಲ, ಬೆಳೆದ್ರೂ ಸಹಿತ ಅದಕ್ಕೆ ಒಂದು ಒಳ್ಳೆ ಉತ್ತಮವಾದಂತ ಲಾಭ ಸಿಗ್ತಾ ಇಲ್ಲ, ರೇಟ್ ಇಲ್ಲ. ಸೊ ಹಾಗಾಗಿ ನಾವು ಯಾಕೆ ಬೆಳೆಯೋಣ ಅಂತ ಹೇಳಿ ಈಗ ರೈತರು ಕೈ ಚೆಲ್ಲಿ ಕೂತಿದ್ದಾರೆ. ಸೊ ಹೀಗಾಗಿ ರೈತರಿಗೆ ಮತ್ತೆ ಉತ್ತೇಜನ ನೀಡಲಿಕ್ಕೆ ಅಂತಂದ್ರೆ ಮತ್ತೆ ಅವರಿಗೆ ಪ್ರೋತ್ಸಾಹವನ್ನ ಕೊಡ್ಲಿಕ್ಕೆ ಕನಿಷ್ಠ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ದಾರೆ. ಎಷ್ಟಾದ್ರೂ ಬೆಳೆಯಿರಿ, ನಾವು ಅದನ್ನು ಪಡಿತೀವಿ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಆತ್ಮನಿರ್ಭರತೆಯನ್ನ ಕಾಯ್ದುಕೊಳ್ಳೋದು ಬೇಳೆಕಾಳುಗಳಲ್ಲಿ. ಈಗ ಬೇರೊಂದು ದೇಶದಿಂದ ಏನ್ ನಾವು ಆಮದು ಮಾಡ್ಕೊಳ್ತಾ ಇದೀವಲ್ಲ ಅದು ನಿಲ್ಲಬೇಕು. ನಾವು ನಮ್ಮ ದೇಶದಲ್ಲೇ ಹೆಚ್ಚಿನದಾಗಿ ಬೇಳೆಕಾಳುಗಳನ್ನ ಬೆಳೆದು ದಾಸ್ತಾನು ಸಂಖ್ಯೆಯನ್ನ ಹೆಚ್ಚು ಮಾಡಬೇಕು. ಒಟ್ಟಿನಲ್ಲಿ ಈ ತೊಗರಿ, ಉದ್ದು ಮತ್ತೆ ಈ ಮಸೂರ್ ಬೆಳೆಗಳನ್ನ ಬೆಳೆಯುವ ರೈತರ ಸಂಖ್ಯೆ ಹೆಚ್ಚಾಗಬೇಕು, ಇವುಗಳ ದಾಸ್ತಾನು ಹೆಚ್ಚಾಗಬೇಕು. ನಮ್ಮ ದೇಶದಲ್ಲಿ ಅಪಾರ ಸಂಖ್ಯೆಯಲ್ಲಿ ಈ ಒಂದು ಬೆಳೆಗಳನ್ನ ಬೆಳೆಯುವ ರೈತರ ಸಂಖ್ಯೆ ಹೆಚ್ಚಾಗಬೇಕು. ಸೊ ಹೀಗಾಗಿ ಕನಿಷ್ಠ ಬೆಂಬಲ ಬೆಲೆಯೊಂದಿಗೆ ನಾವು ಆ ಬೆಳೆಗಳನ್ನ ನಾವು ಕೊಂಡುಕೊಳ್ಳೋ ಜವಾಬ್ದಾರಿ ನಮ್ದು, ನೀವು ಬೆಳೆಯುವ ಜವಾಬ್ದಾರಿ ನಿಮ್ದು ಅಂತ ಹೇಳಿ ಕೇಂದ್ರ ಸರ್ಕಾರ ಹೇಳಿತು. ನೀವು ಇತ್ತೀಚೆಗೆ ಗಮನಿಸಿರ್ಬೋದು, ನಮ್ಮ ದೇಶದಲ್ಲಿ ಅಡುಗೆ ಎಣ್ಣೆ ತಯಾರಾಗ್ತಾನೆ ಇಲ್ಲ. ನಾವು ಬೇರೊಂದು ದೇಶದಿಂದಲೇ ನಾವು ಆಮದು ಮಾಡ್ಕೊಂಡು ತಗೊಂಡ್ ಬರ್ತಾ ಇದೀವಿ. ಸೊ ಹೀಗಾಗಿ ಇದೆಲ್ಲದಕ್ಕೂ ಕೂಡ ಕಡಿವಾಣ ಆಗ್ಬೇಕು. ನಮ್ಮ ದೇಶದಲ್ಲಿಯೇ ಈ ಎಣ್ಣೆ ಕಾಳುಗಳ ಒಂದು ದಾಸ್ತಾನು ಹೆಚ್ಚಾದ ನಂತರ ಆಗ ನಾವು ನಮ್ಮ ದೇಶದಲ್ಲೇ ಈ ಅಡುಗೆ ಎಣ್ಣೆ ತಯಾರು ಮಾಡಬಹುದಾಗುತ್ತೆ. ಸೊ ಈಗ ನಾವು ಬೇರೊಂದು ದೇಶದಿಂದ ನಾವು ಆ ಅಡುಗೆ ಎಣ್ಣೆಯನ್ನ ನಾವು ಆಮದು ಮಾಡ್ಕೊಂಡು ಬರೋದಿದೆಯಲ್ಲ, ಸೊ ಅದು ಆ ಒಂದು ಸಮಸ್ಯೆ ನಿಲ್ಲತ್ತೆ, ಆ ಒಂದು ಕೊರತೆ ನಿಲ್ಲತ್ತೆ. ಸೊ ಹೀಗಾಗಿ ನಾವೇನಾದ್ರೂ ಎಣ್ಣೆ ಕಾಳುಗಳನ್ನ ಹೆಚ್ಚಾಗಿ ಬೆಳೆಯೋದ್ರ ಮೂಲಕ ನಾವು ದಾಸ್ತಾನನ್ನ ಹೆಚ್ಚಿಸಬಹುದು. ಸೊ ಹೀಗಾಗಿ ಒಂದು ವೇಳೆ ನಮ್ಮ ರೈತರು ಏನಾದ್ರೂ ದ್ವಿದಳ ಧಾನ್ಯಗಳನ್ನ ಹೆಚ್ಚಾಗಿ ಬೆಳೀತಾ ಹೋದ್ರೆ ಆಗ ನಮ್ಮ ಒಂದು ದೇಶದಲ್ಲಿ ದ್ವಿದಳ ಧಾನ್ಯಗಳ ದಾಸ್ತಾನು ಹೆಚ್ಚಾಗುತ್ತೆ, ಆಗ ಅದರ ಕೊರತೆ ಕೂಡ ನಿಲ್ಲುತ್ತೆ. ಮುಂದೊಂದು ದಿನ ನಮ್ಮ ಒಂದು ದೇಶದಲ್ಲೇ ಈ ಅಡುಗೆ ಎಣ್ಣೆಯನ್ನ ತಯಾರು ಮಾಡುವ ಸಂಖ್ಯೆ ಹೆಚ್ಚಾಗುತ್ತೆ. ಆಗ ನಾವು ಬೇರೊಂದು ದೇಶದ ಮೇಲೆ ಈ ಅಡುಗೆ ಎಣ್ಣೆಗಾಗಿ ನಾವು ಡಿಪೆಂಡೆನ್ಸಿನ ಕಳೆದುಕೊಳ್ತೀವಿ. ನಾವೇ ನಮ್ಮ ದೇಶದಲ್ಲೇ ನಾವು ತಯಾರು ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಮುಂದೊಂದು ದಿನ ನಾವೇ ಬೇರೆ ದೇಶಕ್ಕೆ ನಾವು ರಫ್ತು ಮಾಡುವ ಮಟ್ಟಕ್ಕೆ ನಾವು ನಿಲ್ಲಬಹುದು ಅಂತ ಹೇಳಿ ಕೇಂದ್ರ ಸರ್ಕಾರ ಈ ರೀತಿಯಾದಂಥ ಗುರಿಯನ್ನ ಹೊಂದಿದೆ. ಸೊ ಹೀಗಾಗಿ ದ್ವಿದಳ ಧಾನ್ಯಗಳನ್ನ ಹೆಚ್ಚಾಗಿ ಬೆಳೆಯಿರಿ ಅಂತ ಹೇಳಿ ಕೇಂದ್ರ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಈ ಎಲ್ಲ ಅಂಶಗಳನ್ನ ಹೇಳಿರುವಂತದ್ದು ಮತ್ತೆ ದ್ವಿದಳ ಧಾನ್ಯಗಳನ್ನ ಬೆಳೆಯಲಿಕ್ಕೆ ರೈತರಿಗೆ ಪ್ರೋತ್ಸಾಹವನ್ನ ಕೊಟ್ಟಿದ್ದಾರೆ. ಈಗ ಇನ್ನು ರಾಜ್ಯ ಸರ್ಕಾರ ನಿನ್ನೆ ಬಜೆಟ್ನ ಮಂಡನೆಯನ್ನ ಮಾಡ್ತಲ್ಲ, ಸೊ ರಾಜ್ಯ ಸರ್ಕಾರವು ಕೂಡ ಈ ದ್ವಿದಳ ಧಾನ್ಯಗಳ ಮೇಲೆಗೆ ಹೆಚ್ಚು ಗಮನವನ್ನ ಇಟ್ಟಿದೆ. ನೋಡಿ, ಅರ್ಥ ಮಾಡ್ಕೊಳ್ಳಿ, ಅದರಲ್ಲೂ ತೊಗರಿ ಬೆಳೆ, ತೊಗರಿ ಬೆಳೆಯನ್ನ ನಮ್ಮ ಒಂದು ರಾಜ್ಯದಲ್ಲಿ ಹೆಚ್ಚಾಗಿ ಬೆಳೀತಾರೆ. ಅದರಲ್ಲೂ ಉತ್ತರ ಕರ್ನಾಟಕದ ಭಾಗದಲ್ಲಿ ತೊಗರಿಯನ್ನ ಬೆಳೆಯುವ ಸಂಖ್ಯೆ ಹೆಚ್ಚು. ಆದ್ರೆ ಏನ್ ಮಾಡ್ತೀರಾ, ಕನಿಷ್ಠ ಬೆಂಬಲ ಬೆಲೆ ಇಲ್ಲದೆ ಇರೋ ಕಾರಣಕ್ಕಾಗಿ ನಮ್ಮ ರೈತರು ನಾವ್ ಯಾಕೆ ಬೆಳೆಯೋಣ, ಬೆಳೆದ್ರೂ ಸಹಿತ ಲಾಭ ಇಲ್ಲ. ಸೊ ಹಾಗಾಗಿ ಅದನ್ನ ಕೊಂಡುಕೊಳ್ಳೋರ ಸಂಖ್ಯೆನೂ ಕೂಡ ಇಲ್ಲ, ಕೊಂಡುಕೊಳ್ತಾನೂ ಇಲ್ಲ. ಸೊ ಹೀಗಾಗಿ ನಾವ್ ಯಾಕೆ ನಷ್ಟ ಮಾಡಿಕೊಂಡು ನಾವು ಬೆಳೆದು ನಮ್ಮ ತೋಟದಲ್ಲೇ ಮಣ್ಣು ಮಾಡೋದು ಏನಕ್ಕೆ ಅಂತ ಹೇಳಿ ರೈತರು ಇತ್ತೀಚೆಗೆ ಈ ತೊಗರಿ ಆಗಿರ್ಬೋದು, ಉದ್ದು ಮತ್ತೆ ಮಸೂರ್ ಈ ಇವುಗಳ ಬೆಳೆಯನ್ನ ಬೆಳೆಯುವುದರಲ್ಲಿ ಹೆಚ್ಚು ಗಮನವನ್ನ ಕೊಡ್ತಾ ಇಲ್ಲ, ಆಸಕ್ತಿನ ವಹಿಸ್ತಾ ಇಲ್ಲ. ಸೊ ಅದರಲ್ಲೂ ನಮ್ಮ ಒಂದು ರಾಜ್ಯದಲ್ಲಿ ತೊಗರಿನೇ ಹೆಚ್ಚಾಗಿ ಬೆಳೀತಾರೆ ಅಂತ ಹೇಳಿದ್ನಲ್ಲ, ಸೊ ಇತ್ತೀಚೆಗೆ ತೊಗರಿ ಬೆಳೆಯೋರ ಸಂಖ್ಯೆನೂ ಕೂಡ ಕಡಿಮೆ ಆಗ್ತಾ ಇದೆ. ಸೊ ಹೀಗಾಗಿ ರೈತರಿಗೆ ಹೆಚ್ಚಿನ ಉತ್ತೇಜವನ್ನ ನೀಡಬೇಕು, ಮತ್ತೆ ರೈತರು ಈ ಒಂದು ತೊಗರಿ ಬೆಳೆಯಲಿಕ್ಕೆ ಮನಸ್ಸು ಮಾಡಬೇಕು. ಎಷ್ಟಾದ್ರೂ ನೀವು ಬೆಳೆಯಿರಿ, ನಾವು ಅದನ್ನ ಕೊಂಡುಕೊಳ್ತೀವಿ ಅಂತ ಹೇಳಿ. ನೋಡಿ, ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡೇ ಇಲ್ಲ. ಆದ್ರೆ ರಾಜ್ಯ ಸರ್ಕಾರದ ಬಜೆಟ್ ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಬೆಂಬಲ ಬೆಲೆಯನ್ನ ಫಿಕ್ಸ್ ಮಾಡೋದ್ರ ಜೊತೆಗೆ ರೈತರಿಗೆ ನೀವು ತೊಗರಿನ ಎಷ್ಟಾದ್ರೂ ಬೆಳೆಯಿರಿ, ನಾವು ಈ ಒಂದು ಬೆಲೆಯಲ್ಲಿ ನಾವು ಕೊಂಡುಕೊಳ್ತೀವಿ, ಕೊಂಡುಕೊಳ್ಳೋ ಜವಾಬ್ದಾರಿ ನಮ್ದು, ಬೆಳೆಯುವ ಜವಾಬ್ದಾರಿ ನಿಮ್ದು ಅಂತ ಹೇಳಿ ಈಗ ರೈತರಿಗೆ ಈ ಆಪ್ಷನ್ ಅನ್ನ ಕೊಟ್ಟಿದೆ. ನೀವು ಗಮನಿಸಿರ್ಬೋದು, ಕೇಂದ್ರದಲ್ಲಿ ಬಿಜೆಪಿ ಪಕ್ಷ ಇರೋ ಕಾರಣಕ್ಕಾಗಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇರೋ ಕಾರಣಕ್ಕಾಗಿ ಸ್ವಲ್ಪ ವಿರೋಧ ಇದ್ದೇ ಇರುತ್ತೆ, ಅದರಲ್ಲೂ ಕಾಂಪಿಟೇಷನ್ ಕೂಡ ಇದ್ದೇ ಇರುತ್ತೆ. ಸೊ ಕೇಂದ್ರ ಸರ್ಕಾರ ಮೊನ್ನೆ ಅವರು ನಡೆಸಿರುವಂತಹ ಆ ಬಜೆಟ್ ನಲ್ಲಿ ಅವರು ಕೂಡ ದ್ವಿದಳ ಧಾನ್ಯಗಳ ಬಗ್ಗೆಯೇ ಅವರು ಹೆಚ್ಚಿನ ಆದ್ಯತೆಯನ್ನ ಕೊಟ್ಟರು. ಅದರಲ್ಲೂ ದಾಸ್ತಾನು ಸಂಖ್ಯೆ ಹೆಚ್ಚಾಗಬೇಕು ಅಂತ ಹೇಳಿ ಎಲ್ಲಾ ರಾಜ್ಯಗಳಿಗೂ ಕೂಡ ಹೇಳಿದ್ದಾರೆ. ಅದನ್ನ ಸ್ಪೋರ್ಟಿವ್ ಆಗಿ ತೆಗೆದುಕೊಂಡಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರು ಹೇಗಿದ್ರೂ ನಮ್ಮ ಒಂದು ರಾಜ್ಯದಲ್ಲಿ ಈ ತೊಗರಿ ಬೆಳೆಯಲಿಕ್ಕೆ ಉತ್ತಮವಾದಂತಹ ವಾತಾವರಣ ಇದೆ. ಅದರಲ್ಲೂ ಉತ್ತರ ಕರ್ನಾಟಕದ ಭಾಗದಲ್ಲಿ ಈ ತೊಗರಿ ಬೆಳೆಯುವಂತಹ ರೈತರು ಇದ್ದಾರೆ. ಆದ್ರೆ ಅದಕ್ಕೊಂದು ಉತ್ತೇಜನ ಸಿಗದೇ ಇರೋ ಕಾರಣಕ್ಕಾಗಿ, ಬೆಂಬಲ ಬೆಲೆ ಇಲ್ಲದೆ ಇರೋ ಕಾರಣಕ್ಕಾಗಿ ರೈತರು ಈಗ ಇತ್ತೀಚೆಗೆ ಈ ತೊಗರಿ ಬೆಳೆಯನ್ನ ಬೆಳೆಯಲಿಕ್ಕೆ ಮುಂದಾಗ್ತಾ ಇಲ್ಲ, ಮನಸ್ಸು ಮಾಡ್ತಾ ಇಲ್ಲ, ಕೈ ಬಿಟ್ಟು ಕೂತಿದ್ದಾರೆ. ಸೊ ಹೀಗಾಗಿ ಒಂದು ವೇಳೆ ನಾವು ಉತ್ತೇಜನವನ್ನ ಕೊಟ್ರೆ, ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ಬಿಟ್ರೆ ರೈತರು ಆಟೋಮೆಟಿಕ್ ಆಗಿ ಬೆಳೀತಾರೆ. ಆಗ ನಾವು ರಾಜ್ಯಕ್ಕೆ, ರಾಜ್ಯದಿಂದ ನಾವು ದೇಶಕ್ಕೆ ದಾಸ್ತಾನು ಹೆಚ್ಚು ಮಾಡ್ಲಿಕ್ಕೆ ನಾವೇ ಮುಂಚೂಣಿಯಲ್ಲಿರ್ತೀವಿ. ಸೊ ಹೀಗಾಗಿ ನಾವು ಪ್ರಥಮ ಸ್ಥಾನದಲ್ಲಿ ಇರ್ತೀವಿ. ಅಂದ್ರೆ ಅತಿ ಹೆಚ್ಚಾಗಿ ದ್ವಿದಳ ಧಾನ್ಯವನ್ನ ಕೊಟ್ಟಿರುವ, ಪೂರೈಸಿರುವಂತಹ ರಾಜ್ಯ ಯಾವುದು ಅಂತಂದ್ರೆ ಕರ್ನಾಟಕ ರಾಜ್ಯ ಆಗುತ್ತೆ. ಸೊ ಹಾಗಾಗಿ ಆ ಹೆಗ್ಗಳಿಕೆಯನ್ನ ನಾವು ಪಡಿತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ತೊಗರಿ ಮೇಲೆ ಹೆಚ್ಚಿನ ಆದ್ಯತೆಯನ್ನ ಇಟ್ಟು ಪ್ರೋತ್ಸಾಹ ಧನ ಮತ್ತೆ ಬೆಂಬಲ ಬೆಲೆಯನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಸೊ ಹಾಗಾಗಿ ಈಗ ಬೆಂಬಲ ಬೆಲೆ ಎಷ್ಟಿದೆ, ರಾಜ್ಯ ಸರ್ಕಾರ ಎಷ್ಟು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದೆ ಅಂತಂದ್ರೆ ನೋಡಿ, ತೊಗರಿ ಖರೀದಿಗೆ ಪ್ರತಿ ಕ್ವಿಂಟಾಲ್ಗೆ ಏಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಅಂತೆ. ಅದರ ಜೊತೆಗೆ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಹೆಚ್ಚುವರಿಯಾಗಿ ಪ್ರೋತ್ಸಾಹ ಧನವನ್ನು ಕೂಡ ನೀಡಲಾಗತ್ತೆ. ಅದು ಎಷ್ಟು ಅಂತಂದ್ರೆ ನಾನ್ನೂರ ಐವತ್ತು ರೂಪಾಯಿ ಕೊಡಲಾಗುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಈಗ ಈ ಒಂದು ತೊಗರಿ ಬೆಳೆಯನ್ನ ಕೊಂಡುಕೊಳ್ಳಿಕ್ಕಂತಾನೆ ಈಗ ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿಯನ್ನ ಇದಕ್ಕಾಗಿಯೇ ಮೀಸಲಿಟ್ಟಿದ್ದಾರೆ. ಅಂತಂದ್ರೆ ಈ ತೊಗರಿನ ರೈತರು ಹೆಚ್ಚಾಗಿ ಬೆಳಿಬೇಕು, ಅವ್ರೇನಾದ್ರೂ ಬೆಳೆದ್ರೆ ಅದನ್ನ ನಾವು ಕೊಂಡುಕೊಳ್ಳೋ ಜವಾಬ್ದಾರಿ ನಮ್ದು ಅಂತ ಏನ್ ಹೇಳಿದಾರಲ್ಲ, ಸೊ ಕೊಂಡುಕೊಳ್ಬೇಕು ಅಂತ ಅಂದ್ರೂ ಕೂಡ ಈಗ ರಾಜ್ಯ ಸರ್ಕಾರ ರೈತರಿಗೆ ಹಣವನ್ನ ಕೊಡ್ಬೇಕಲ್ಲ, ಸೊ ಆ ಹಣವನ್ನ ಅಂತಂದ್ರೆ ನೂರ ಇಪ್ಪತ್ತೆಂಟು ಕೋಟಿನ ಅವರು ಮೀಸಲಿಟ್ಟಿದ್ದಾರೆ. ಸೊ ಇನ್ ಮುಂದೆ ಈಗ ಆಪ್ಷನ್ ಇರೋದು ರೈತರ ಕೈಯಲ್ಲಿದೆ. ರೈತರು ಬೆಳಿಬೇಕಾ ಬೇಡವಾ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಈಗ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದ ಇವರ ಬೇಡಿಕೆನ ಬಿಟ್ಟಾಕಿ ಈಗ ರೈತರೇನಾದ್ರೂ ಈ ದ್ವಿದಳ ಧಾನ್ಯಗಳನ್ನ ಬೆಳೆಯುವಲ್ಲಿ ಮನಸ್ಸು ಮಾಡಿಬಿಟ್ರೆ ರೈತರ ಜೀವನಕ್ಕೆ ಮತ್ತೆ ಕೃಷಿ ಭೂಮಿಗೆ ಮತ್ತೆ ಅವರ ಕೃಷಿ ಜೀವನಕ್ಕೆ ಎಷ್ಟೆಲ್ಲ ಅನುಕೂಲಕರ ಆಗುತ್ತೆ ಅನ್ನೋ ಈ ಪಾಯಿಂಟ್ ಅನ್ನ ನಾವು ಬಹಳ ಮಹತ್ವವಾದದ್ದು, ಇದನ್ನ ನಾವು ಅರ್ಥ ಮಾಡ್ಕೊಳ್ಳೇಬೇಕು. ಒಂದ್ ವೇಳೆ ನೀವು ಮನಸ್ಸು ಮಾಡಿ ಕೃಷಿ ಭೂಮಿಯಲ್ಲಿ ನೀವೇನಾದ್ರೂ ಈ ತೊಗರಿ ಮತ್ತೆ ಉಳಿದಿರುವಂತ ದ್ವಿದಳ ಧಾನ್ಯಗಳನ್ನ ಬೆಳೆಯಲು ನೀವು ಮುಂದಾದ್ರೆ ನಿಮಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಕನಿಷ್ಠ ಬೆಂಬಲ ಬೆಲೆ ಅಂತೂ ಸಿಕ್ಕೇ ಸಿಗುತ್ತೆ, ನಿಮಗೆ ಲಾಭ ಅಂತೂ ಸಿಕ್ಕೇ ಸಿಗುತ್ತೆ. ಅದರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂತಂದ್ರೆ ನಿಮಗೆ ಫ್ರೀ ಆಗಿ ನಿಮ್ಮ ತೋಟದಲ್ಲಿ ಗೊಬ್ಬರ ಫಿಕ್ಸ್ ಆಗ್ತಾ ಇರತ್ತೆ. ಯೂರಿಯಾ ಗೊಬ್ಬರ ನೀವೇನ್ ಕೃತಕವಾಗಿ ಯೂರಿಯಾ ತಂದು ಹಾಕ್ತಿರಲ್ಲ, ಸೊ ಇಲ್ಲಿ ನೈಸರ್ಗಿಕವಾಗಿಯೇ ಫಿಕ್ಸ್ ಆಗ್ತಿರತ್ತೆ. ಸೊ ಯಾರಿಗುಂಟು ಯಾರಿಗಿಲ್ಲ ಆಪ್ಷನ್ ಈಗ ರೈತರಿಗಿದೆ.
ಫ್ರೀ ಆಗಿ ನಿಮ್ಮ ತೋಟಕ್ಕೆ ಯೂರಿಯಾ ಗೊಬ್ಬರ ಸಪ್ಲೈ ಆಗುತ್ತೆ ಅಂತ ಹೇಳಿದೆ. ಹೇಗೆ ಅಂತಂದ್ರೆ, ನೀವು ದ್ವಿದಳ ಧಾನ್ಯಗಳನ್ನ ಬೆಳಿಲಿಕ್ಕೆ ಮುಂದಾದಾಗ ನಿಮ್ಮ ತೋಟದಲ್ಲಿ ಅಂತಂದ್ರೆ ಈ ತೊಗರಿ, ಉದ್ದು, ಮಸೂರು ಮತ್ತೆ ಇನ್ನಿತರೆ ಬೇಳೆಕಾಳುಗಳು ಮತ್ತೆ ಎಣ್ಣೆ ಕಾಳುಗಳನ್ನ ನೀವು ಬೆಳೆಯಲು ತೊಡಗಿದಾಗ ಆಗ ಆ ಬೇರುಗಳಲ್ಲಿ ಅಂತಂದ್ರೆ ಈ ತೊಗರಿ ಮತ್ತೆ ಇನ್ನಿತರೆ ಬೆಳೆಗಳ ಬೇರುಗಳಲ್ಲಿ ಗಂಟುಗಳಿರುತ್ತೆ, ನೀವು ಗಮನಿಸಿರ್ಬೋದು. ಆ ಗಂಟುಗಳಲ್ಲಿ ಸೂಕ್ಷ್ಮಾಣು ಜೀವಿಗಳಿರುತ್ತೆ. ಆ ಸೂಕ್ಷ್ಮಾಣು ಜೀವಿಗಳ ಕೆಲಸ ಏನು ಅಂತಂದ್ರೆ ಅಪಾರ ಪ್ರಮಾಣದಲ್ಲಿ ವಾತಾವರಣದಲ್ಲಿ ವೇಸ್ಟ್ ಆಗ್ತಾ ಇರುವಂತಹ ಆ ಸಾರಜನಕವನ್ನ ಹಿಡಿದಿಟ್ಟುಕೊಂಡು ನಿಮ್ಮ ಬೆಳೆಗೆ ಬೇಕಾಗುವ ರೀತಿಯಲ್ಲಿ ಅದನ್ನ ಪರಿವರ್ತನೆ ಮಾಡಿ ನಿಮ್ಮ ಬೆಳೆಗೆ ಕೊಡುತ್ತೆ. ಅದರ ಜೊತೆಗೆ ಮಣ್ಣಿಗೂ ಕೂಡ ಫಿಕ್ಸ್ ಮಾಡುತ್ತೆ. ಆಗ ನೀವು ಇನ್ನೊಂದು ಬೆಳೆಯನ್ನ ಬೆಳೆಯಲು ಮುಂದಾದಾಗ ಆ ಜಾಗದಲ್ಲಿ ಆಗ ಯೂರಿಯಾ ಗೊಬ್ಬರದ ಕೊರತೆ ಉಂಟಾಗುವುದಿಲ್ಲ. ಯಾಕಂತಂದ್ರೆ ಈಗ ಆಲ್ರೆಡಿ ಆ ಒಂದು ಭೂಮಿಯಲ್ಲಿ ಸಾರಜನಕದ ಫಿಕ್ಸೇಷನ್ ಆಗಿರುತ್ತೆ. ಸೊ ಹೀಗಾಗಿ ಯೂರಿಯಾ ಗೊಬ್ಬರದ ಕೊರತೆ ನಿಮ್ಮ ಕೃಷಿ ಭೂಮಿಯಲ್ಲಿ ಆಗುವುದಿಲ್ಲ. ಸೊ ಹೀಗಾಗಿ ಈ ಒಂದು ಸಂದರ್ಭ ಸುಸಂದರ್ಭ ಅಂತ ಅಂದ್ಕೊಂಡು ನೋಡಿ, ನೀವು ತೊಗರಿ ಮತ್ತೆ ಇನ್ನಿತರ ಬೇಳೆಕಾಳುಗಳ ಆಪ್ಷನ್ಗಳನ್ನ ಏನ್ ಕೊಟ್ಟಿದಾರಲ್ಲ, ಈ ಬೆಳೆಗಳನ್ನ ಬೆಳೆಯಲು ಮುಂದಾದಾಗ ಇಳುವರಿ ಬಂದ್ರೆ ನೀವು ರಾಜ್ಯ ಮತ್ತು ಕೇಂದ್ರಕ್ಕೆ ಕೊಟ್ಟು ನೀವು ಹಣವನ್ನ ಪಡಿಬಹುದು. ಇನ್ನೊಂದು ಕಡೆ ಈ ಬೆಳೆಯನ್ನ ಬೆಳೆಯುವ ಮೂಲಕ ಗೊಬ್ಬರವನ್ನು ಕೂಡ ನಿಮ್ಮ ತೋಟದಲ್ಲಿ ತಯಾರಿಸಬಹುದು. ಈ ಸಂದರ್ಭವನ್ನ ಸರಿಯಾಗಿ ಸದುಪಯೋಗ ಮಾಡಿಕೊಳ್ಬೇಕಾಗಿರುವ ಜವಾಬ್ದಾರಿ ರೈತರದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.